ಸರ್.
ಇಲ್ಲೇ ಇರಿ, ಮತ್ತೆ ಹೋಗ್ಬಿಟ್ರೆ ನೀವು.
ಸರ್.
ಗಲೀಜ್ ಮಾಡ್ಬಾರ್ದು, ಅಲ್ಲೆಲ್ಲ ಗಲೀಜ್ ಮಾಡ್ಬಾರ್ದು.
ಮಾಲಿನ್ಯ ಆಗುತ್ತೆ.
ಏ ಇಲ್ಲೇ ಅವ್ರೆ, ಅಲ್ಲೇ ರಶ್ಮಿ ಇಲ್ವಾ? ಬನ್ನಿ, ಅಲ್ಲೇ ಹೋಗೋಣ ಬನ್ನಿ.
ಬನ್ನಿ.
ಇಲ್ಲಿ ನೋಡಿ, ಗಲೀಜೆಲ್ಲ ಮಾಡಬಾರ್ದು ಇಲ್ಲಿ, ಎದೊಳ್ಳಿ.
ನೋಡುವ, ನಂದಿನಿ ಬೆಟ್ಟಕ್ಕೆ ಬರಕ್ ಇದಕ್ಕೆ.
ನಂದಿನಿ ಅಲ್ಲ, ನಂದಿ ಬೆಟ್ಟ.
ಯಾರು ಮಿಸ್ಸಿಂಗ್ ಆಗಿಲ್ಲ? ಯಾರು ಮಿಸ್ಸಿಂಗ್ ಆಗಿಲ್ಲ?
ಇವನೇ ಜೀವನ.
ಈಗ ಈಗ ಇದೆ ನೀನು.
ಎಲ್ಲ ಏ ಎಲ್ಲಾಗಿದೆ ಗುರು?
ಹಾಯ್.
ಏನ್ ಗುರು ಕಾಣ್ಲಿಲ್ವಲ್ಲ ಬ್ಲಾಗಿಂದ?
ನೋಡಿ,
ಯಾವಾಗ್ಲೂ ನಂದಿ ಬೆಟ್ಟದಲ್ಲೇ ಬರ್ತಾರೆ.
ಹಾರ್ದಿಕ
ಶುಭಾಶಯಗಳು ನಂದಿ ಬೆಟ್ಟದಲ್ಲಿ.
ನಾನೊಂದೇನೋ ಹೇಳ್ಬೇಕು.
ಹೇಳ್ರಿ. ತೇಜು ಬಾ. ತೇಜು, ತೇಜು.
ಹೇಳಿ ಹೇಳಿ ಹೇಳಿ.
ತೇಜು, ಇಲ್ಲಿ ಈ ಕಡೆ.
ಬರ್ಡೇ ಅಲ್ಲ ಅಂತ ಹೇಳಿ.
ಜಂಪು ಮೂರು ಜಂಪ್ ಬಿಡ್ರಿ.
ರಾಣಿ ಅವ್ರದ್ದು
ಏ, ಇವ್ರು ಹೇಳ್ತಾರೆ. ನನಗೆ ಜೋರಾಗಿ ಹೇಳ್ಬೇಕು, ಗಟ್ಟಿಯಾಗಿ ಹೇಳಿ.
ಹಾಯ್ ಎಲ್ರಿಗೂ, ಇವತ್ತು ನನ್ ಬರ್ತಡೇ ಅಲ್ಲ, ಆಕ್ಚುಲಿ ಎಲ್ರಿಗೂ ಒಂದ್ ಎಂಟರ್ಟೈನ್ಮೆಂಟ್ ಇರ್ಲಿ ಅಂತ ನನ್ನ ಬರ್ತಡೇ ಅಂತ ಹೇಳಿ.
ಆದ್ರೂ ರಾಣಿ ಅವ್ರದ್ದು ಬರ್ಡೇ.
ಒಂದ್ ಮೆಮೊರಿಗೋಸ್ಕರ ಇವತ್ತು ನನ್ ಬರ್ಡೇ ಅಂತ ಅನ್ಕೋತೀನಿ.
ಆದ್ರೂ ಆ
ಯಾವತ್ತಾಗುತ್ತಾ? ಆದ್ರೂ ನಾವು ನೈಟ್ ಬೆಂಗಳೂರು ಬಿಟ್ಟಾಗ ನಂದಿ ಹಿಲ್ಸ್ ಹೋಗ್ತಿದೀವಿ ಅಂದಾಗ ಎಷ್ಟು ಖುಷಿ ಖುಷಿ ಅಂತ ಎಷ್ಟು ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಬಟ್ ಈ ನಂದಿ ಬೆಟ್ಟನ ಎಂಜಾಯ್ ಮಾಡ್ಕೊಂಡು ರಿಟರ್ನ್ ನಾವು ಬ್ಯಾಕ್ ಟು ಆಫೀಸ್ ಹೋಗ್ತಿರೋದ್ರಿಂದ ಎಷ್ಟು ಬೇಜಾರಾಗ್ತದೆ ಅಂತಂದ್ರೆ ಈ ಒಂದ್ ಟೈಮ್ಗೆ ಅದೇ ಬೇಕಿತ್ತ ಅದು. Cut cut cut.
ಕಾಣಿಸ್ತಾನೆ ಇಲ್ಲ ಅಲ್ಲಿ.
Low low low.
Titanic part four.
ಅಪ್ಪಿಲೋ.
ಕಾಣ್ತಾ
ಎಂತ ಸಾವು ಮಾರಾಯರೆ, ಏನ್ ಹೇಳ್ರಿ ನಮ್ ಕರ್ಮ ಇದು. ಆ ಬಂದಿರೋದಂತೆ, ಈಗ ಆಫೀಸ್ಗೆ ಹೋಗ್ಬೇಕಂತೆ, ಸೆಕೆಂಡ್ ಶಿಫ್ಟ್ ಕೆಲ್ಸ ಮಾಡ್ಬೇಕಂತೆ.
ಇವ್ರು ಯಾಕೆ ಹೇಳ್ತಿದಾರೆ? ನಾನು ಎಲ್ಲಿ ಅಣ್ಣ ಕಾಣಿಸ್ತಾನೆ ಇಲ್ಲ ನಾನು.
ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Tata, bye bye, see you.
bye.
ಚಟ ಪಟ ಚಟ ಪಟ.